ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ತಪಸ್ಸನ್ನೆಲ್ಲ ಹೆಚ್ಚು ಜನಕ್ಕೆ ಯಾಕೆ ಮಾಡೋದಕ್ಕಾಗೋದಿಲ್ಲ ಅಂದರೆ ದೇಹ ಧರ್ಮವನ್ನು ಮೀರೋದಕ್ಕಾಗೋದಿಲ್ಲ ಅಂತ 99 ಜನಕ್ಕೆ.
ಈ ಅವ್ಯಕ್ತದ ಉಪಾಸನೆ ನಮ್ಮಲ್ಲಿ ಬರುತ್ತೆ, ಅಂದರೆ ನಮ್ಮ ಪುರಾಣಗಳಲ್ಲಿ ನಾವು ನೋಡ್ತಾನೆ ಇದ್ದೀವಿ ನಿರ್ಗುಣ ನಿರಾಕಾರ ನಿರ್ಗುಣ.
ಜ್ಞಾನಿಗಳೆಲ್ಲ ಹೌದು, ನಿರ್ಗುಣೋಪಾಸನೆ ಇದೆ. ಅವನು ಮಹಾಜ್ಞಾನಿ ಅವನು. ಆದರೆ ಅವನು ಹೇಗಿದ್ದಾನೆ ಅಂದರೆ ಅದೇ ಯಾವುದೂ ಇಲ್ಲ, ಸ್ನಾನ ಇಲ್ಲ, ದಾನ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಒಂದೂ ಇಲ್ಲ ಅಂತ. ಅಂದರೆ ಯಾವ ಕ್ರಿಯೆಯೂ ಇಲ್ಲ. ಅವ್ಯಕ್ತದ ಉಪಾಸನೆ ಅಂದರೆ ಇದು ಅಂತ. ಅದು ಜ್ಞಾನವೋ, ಅದು ಭಕ್ತಿಯೋ, ಅದು ಕರ್ಮವೋ. ತೇಷಾಮಹಂ ಸಮುದ್ಧರ್ತ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳಲ್ಲಿ ನಾವು ಗೀತ ಪರ್ವ ಈ ಅಧ್ಯಾಯದಲ್ಲಿದ್ದೀವಿ. ಗೀತ ಪರ್ವದಲ್ಲಿ ನಾವು ಈಗ 12ನೇ ಅಧ್ಯಾಯ, ಅದು ಭಕ್ತಿ ಯೋಗದಲ್ಲಿದ್ದೀವಿ. ಸೊ ಕಳೆದ ಸಂಚಿಕೆ ಮೊದಲನೇ ಅಧ್ಯಾಯ ಆಗಿತ್ತು, ಅದಕ್ಕಿಂತ ಮುಂಚೆ ವಿಶ್ವರೂಪ ದರ್ಶನ ನೋಡಿದ್ವಿ. ಭಕ್ತಿ ಅಧ್ಯಾಯದಲ್ಲಿ ಈಗ ಕೃಷ್ಣಾರ್ಜುನರ ಸಂವಾದ ಶುರುವಾಗಿದೆ ಭಕ್ತಿಯ ಕುರಿತಾಗಿ, ಅದನ್ನು ಸರ್ ಹೇಳ್ತಾರೆ.
ಕೃಷ್ಣ ಅರ್ಜುನನ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋದ. ಒಂದು ಉತ್ತರವನ್ನು ಕೊಟ್ಟ. ನನ್ನಲ್ಲೇ ಮನಸ್ಸನ್ನು ನೆಟ್ಟು ಉಪಾಸನೆ ಮಾಡೋದಿದೆಯಲ್ಲ, ಅವರು ನನಗೆ ಮೇಲು ಅಂತ ಅನ್ನಿಸುತ್ತೆ ಅಂತ. ಹಾಗೆ ಉತ್ತರವನ್ನು ಮುಂದುವರಿಸ್ತಾನೆ. ಇನ್ನೊಂದು ತರಹದ ಉಪಾಸನೆ ಅಂತ ಇದೆಯಲ್ಲ, ಅಂದರೆ ಅಕ್ಷರೋಪಾಸನೆ ಅಂತ, ಅಂದರೆ ಅವ್ಯಕ್ತದ ಉಪಾಸನೆ ಅಂತ ಒಂದಿದೆಯಲ್ಲ. ಯೇ ತ್ವಕ್ಷರ ಮನಿರ್ದೇಶ್ಯಮವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತ ಹಿತೇರತಾಃ. ಈಗ ಇನ್ನೊಂದು ಉಪಾಸನೆ ಇದೆ. ಏತು ಅಕ್ಷರಂ ಅನಿರ್ದೇಶ್ಯಂ ಅವ್ಯಕ್ತಂ ಉಪಾಸತೆ. ಇನ್ನು ಕೆಲವರು ಅವ್ಯಕ್ತದ ಉಪಾಸನೆ ಮಾಡ್ತಾರೆ. ಅವ್ಯಕ್ತ ಅಂತ ಅಂದರೆ ಏನು ಅಂತ ಹೇಳ್ತಾನೆ. ಅವ್ಯಕ್ತ ಅಂದರೆ ಕಾಣಿಸಿಕೊಳ್ಳದೇ ಇರೋದು ಅಂತ. ಕಾಣಿಸಿಕೊಳ್ಳದೇ ಇರೋದು ಅಂದರೆ ನಾವು ಅಮೂರ್ತ ಅಂತ ಹೇಳ್ತೀವಲ್ಲ, ಅದು ಮೂರ್ತ ಅಂದರೆ ಅದಕ್ಕೊಂದು ಆಕಾರ ಇರಬೇಕು.
ಹೌದು,
ಯಾವುದೇ ಇಂದ್ರಿಯಗಳಿಗೆ ಸಿಗೋಲ್ಲ ಅಂತ, ಅಮೂರ್ತವಾದದ್ದು ಅಂತ. ಅಂದರೆ ಅದು ಕೇಳಿಸೋಲ್ಲ, ಕಾಣಿಸೋಲ್ಲ, ಮುಟ್ಟಿದ್ರೂ ಗೊತ್ತಾಗಲ್ಲ, ಅದು ಸ್ಪರ್ಶಕ್ಕಿಲ್ಲ ಅಂತ ಇರುವ ಯಾವುದಿದೆಯೋ ಅದು ಅಕ್ಷರ ಅಥವಾ ಅಮೂರ್ತ ಅಂತ ನಾವು ಹೇಳ್ತೀವಲ್ಲ ಅದು.
ಅದು ಹೇಗೆ ಅಂದರೆ ಎಲ್ಲ ಕಡೆಯಲ್ಲೂ ಇದೆ ಅದು, ಸರ್ವತ್ರ ಗಮಂ ಅಂತ. ಎಲ್ಲೋ ಒಂದು ಕಡೆಯಲ್ಲೇ ಇದ್ದರೆ ಅದು ನಮಗೆ ಸಿಗತ್ತೆ. ಬಹಳ ವಿಚಿತ್ರವಾಗಿರೋ ವಿಷಯ ಏನಂದರೆ, ಒಂದು ಕಡೆಗಿರುವ ವಸ್ತು ಒಂದು ಕಡೆ ಇರುವ ವ್ಯಕ್ತಿಯನ್ನು ನಾವು ಗುರುತಿಸಬಲ್ಲೆವು ಇಂದ್ರಿಯಗಳ ಮೂಲಕ.
Correct.
ಯಾವುದು ಎಲ್ಲ ಕಡೆಯಲ್ಲಿದೆಯೋ ಅದನ್ನು ಗುರುತಿಸೋದಕ್ಕಾಗೋದಿಲ್ಲ ಅಂತ.
Correct.
ಅಚಿಂತ್ಯಂ ಅಂತ. ಇನ್ನು ಒಂದು ಯೋಚನೆಯ ಮೂಲಕ, ಬುದ್ಧಿಯ ಮೂಲಕ ಅದನ್ನು ನಿರ್ಣಯಿಸಿಕೊಳ್ಳೋಣ ಅಂತ ಅಂದರೆ ಅದಕ್ಕೂ ಸಿಗೋದಿಲ್ಲ, ಅದು ಊಹಾಪೋಹಗಳಿಗೆ ಸಿಗೋದಿಲ್ಲ, ಇದು ಹೀಗೆ ಅಂತ ನಿರ್ಣಯಿಸೋದಕ್ಕಾಗೋದಿಲ್ಲ. ಹೀಗಿರುವಂಥದ್ದು ಅದು ಅಂತ ಅದರ ಉಪಾಸನೆಯನ್ನು ಮಾಡ್ತಾರೆ, ಆ ಅಕ್ಷರದ ಉಪಾಸನೆಯನ್ನು. ಅದು ಹೇಗೆ ಅಂದರೆ ಸನ್ನಿಯಮ್ಯ ಇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧಯ ಅಂತ. ಇಂದ್ರಿಯಗಳನ್ನು ನಿಯಮನ ಮಾಡಿಕೊಂಡು ಅದರ ಉಪಾಸನೆಯನ್ನು ಮಾಡಬೇಕಾಗತ್ತೆ. ಅಂದರೆ ಯಾವುದು ಇಂದ್ರಿಯ ಗೋಚರವೋ, ಅಂದರೆ ಇಂದ್ರಿಯಗಳಿಗೆ ಸಿಗತ್ತೋ ಅದನ್ನು ಇಂದ್ರಿಯಗಳ ಮೂಲಕ ತಲುಪೋದು. ಅಂದರೆ ಕೇಳಿಸುತ್ತೆ ಶಬ್ದ ಅಂತ ಅಂದರೆ ಕಿವಿ ಕೆಲಸ ಮಾಡ್ಬೋದಲ್ಲಿ, ಕಾಣಿಸತ್ತೆ ಅಂತ ಅಂದರೆ ಕಣ್ಣು ಕೆಲಸ ಮಾಡ್ಬೋದು, ಕಣ್ಣು ನೋಡಬಹುದು, ಕಿವಿ ಅದನ್ನು ಕೇಳಬಹುದು ಅಂತೆಲ್ಲ ಇರುತ್ತೆ. ಇಂದ್ರಿಯಗಳಿಗೆ ಸಿಗದೇ ಇರೋದು ಅಂತಂದರೆ ಅಲ್ಲಿ ಇಂದ್ರಿಯಗಳಿಗೆ ಕೆಲಸ ಇಲ್ಲ. ಇಂದ್ರಿಯಗಳಿಗೆ ಕೆಲಸ ಇಲ್ಲ ಮಾತ್ರ ಅಲ್ಲ, ಇಂದ್ರಿಯಗಳು ಕೆಲಸ ನಿಲ್ಲಿಸಬೇಕಾಗತ್ತೆ. ಅಂದರೆ ಇಂದ್ರಿಯಗಳು ಕೆಲಸ ಮಾಡೋದಕ್ಕೆ ಆರಂಭ ಮಾಡಿದ್ರೆ ಇಂದ್ರಿಯಗಳಿಗೆ ಬೇರೆದು ಯಾವುದೋ ಸಿಗ್ತಾ ಇರತ್ತೆ.
Correct.
ಕಣ್ಣಿಗೆ ಬೇರೆ ಏನೋ ಯಾವುದು ಕಾಣಿಸತ್ತೋ ಅದನ್ನು ಈ ಕಣ್ಣು ನೋಡ್ತಾ ಇರತ್ತೆ, ಯಾವುದು ಕೇಳಿಸತ್ತೋ ಅದನ್ನು ಕಿವಿ ಕೇಳ್ತಾ ಇರತ್ತೆ. ಇದು ಕಾಣಿಸೋದು ಅಲ್ಲ, ಕೇಳಿಸೋದು ಅಲ್ಲ. ಆದರೆ ಕಣ್ಣು ಕಿವಿ ಕ್ರಿಯೆ ಮಾಡ್ತಾ ಇದ್ದರೆ, ಅವು ಆ್ಯಕ್ಟ್ ಮಾಡ್ತಾ ಇದ್ದರೆ, ಕೆಲಸ ಮಾಡ್ತಾ ಇದ್ದರೆ ಇದು ತಪ್ಪಿ ಹೋಗುತ್ತೆ. ಯಾಕೆಂದರೆ ಇಂದ್ರಿಯಗಳು ಯಾವುದನ್ನು ನೋಡ್ತಾವೋ, ಯಾವುದನ್ನು ಅನುಭವಿಸ್ತಾವೋ ಅದೇ ಮನಸ್ಸಿನಲ್ಲಿ ನಿಂತ್ಕೊಳ್ಳೋದು.
Correct.
ನೋಡ್ತಾ ಇದ್ದೀವಿ ಅಂದರೆ ಅದರ ಚಿತ್ರ ಮನಸ್ಸಲ್ಲಿರುತ್ತೆ, ಕೇಳ್ತಾ ಇದ್ದೀವಿ ಅಂದರೆ ಅದೇ ಮನಸ್ಸಲ್ಲಿ ಉಳ್ಕೊಳ್ಳೋದು. ಆದರೆ ಇದನ್ನು ನೋಡೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ ಅಂದರೆ ಅರ್ಥ ಏನಾಯಿತು ಅಂತಂದರೆ ಈ ಇಂದ್ರಿಯಗಳು ತಮ್ಮ ಕೆಲಸಗಳನ್ನು ನಿಲ್ಲಿಸಬೇಕಾಯ್ತು. ಕಣ್ಣು ನೋಡಬಾರದು, ಕಿವಿ ಕೇಳಬಾರದು, ಚರ್ಮಕ್ಕೆ ಸ್ಪರ್ಶ ಆಗಬಾರದು. ಕಣ್ಣು ನೋಡಬಾರದು ಅಂದರೆ ಕಣ್ಣು ಮುಚ್ಕೋಬೋದು, ಸುಲಭ. ಕಿವಿ ಹಾಗಲ್ಲ, ಕಿವಿ ಓಪನ್ ಅದು. ಕಿವಿಯನ್ನು ಅಂದರೆ ದೇಹವೇ ಕಿವಿಯನ್ನು ಮುಚ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ ಇನ್ನೊಂದು ಪರಿಕರ ಬೇಕು. ಕಣ್ಣಿಗಾಗಲ್ಲ, ಒಂದು ರೆಪ್ಪೆ ಇದೆ, ಕಿವಿಗೆ ಹತ್ತಿ ಹಾಕೋಬೇಕು ಅಂತ ಅಂದ್ಕೊಳ್ಳೋಣ, ಹತ್ತಿ ಹಾಕ್ಕೊಂಡು ಕೂತ್ಕೋಬೇಕು, ಅಥವಾ ಸೌಂಡ್ ಪ್ರೂಫ್ ರೂಮ್ ಒಳಗೋ ಕೂತ್ಕೋಬೇಕು, ಸ್ಟುಡಿಯೋದೊಳಗೆ ಕೂತ್ಕೊಂಡಾಗ ಹೊರಗಡೆ ಯಾವ ಶಬ್ದವೂ ಕೇಳಿಸಲ್ಲ. ಇನ್ನು ಚರ್ಮ ಇದೆಯಲ್ಲ, ಇನ್ನು ನಾಲಿಗೆ ಅಂತ ತಗೊಂಡ್ರೆ ನಾಲಿಗೆಗೆ ನಾವು ಆಹಾರ ಇಟ್ಟರೆ ಮಾತ್ರ ಅಂತ ಅಂದ್ಕೊಳ್ಳೋಣ. ಚರ್ಮ ಇದೆಯಲ್ಲ, ಚರ್ಮ ಹಾಗಲ್ಲ ಅಂತ, ಅದು ವಾತಾವರಣಕ್ಕೆ ಸ್ಪಂದಿಸ್ತಾ ಇರುತ್ತೆ. ವಾತಾವರಣಕ್ಕೆ ಸ್ಪಂದಿಸದಂತೆ ಚರ್ಮವನ್ನು ಮಾಡ್ಕೊಳ್ಳೋದು ಬಹಳ ಕಷ್ಟ ಅಲ್ವಾ? ಚಳಿ ಆಗತ್ತೆ, ಸೆಕೆ ಆಗತ್ತೆ, ಬೆಚ್ಚಗಾಗತ್ತೆ, ಏನೋ ಒಂದದು ಆಗತ್ತೆ, ಅದಾಗದೇ ಇರೋವಾಗ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಕಣ್ಣು ನಾಲಿಗೆಗೆ ಆಹಾರ ಕೊಡದೆ ಅದನ್ನು ಕಂಟ್ರೋಲ್ ಮಾಡ್ಬೋದು, ಕಣ್ಣು ಮುಚ್ಚಿ ಕಂಟ್ರೋಲ್ ಮಾಡ್ಬೋದು, ಕಿವಿಗೆ ಇನ್ನೇನೋ ಒಂದು ಇಟ್ಕೊಂಡು ಕಂಟ್ರೋಲ್ ಮಾಡ್ಬೋದು. ಚರ್ಮವನ್ನು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಚರ್ಮವನ್ನು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಮೂಗಿಗೂ ಆ ಕಷ್ಟ ಇದೆ ಅಂತ ಹೇಳಬೇಕು. ಯಾವ ವಾಸನೆಯೂ ಬರದೇ ಇರೋ ಥರ ಮಾಡ್ಕೊಂಡು ಹತ್ತಿ ಹಾಕೊಳಕ್ಕೆ ಆಗಲ್ಲ. ಅಂದರೆ ಹೀಗೆ ಇಂದ್ರಿಯಗಳು ಕೆಲಸ ಮಾಡ್ತಲೇ ಇರ್ತವೆ. ಆದರೆ ಅವು ಏನೂ ಮಾಡಬಾರ್ದು. ಸನ್ನಿಯಮ್ಯ ಅಂತ ಒಂದು ನಿಯಮನ ಮಾಡ್ಕೋಬೇಕು, ಸಂಯಮಕ್ಕೆ ತಂದ್ಕೋಬೇಕು ಅಂತ. ಅಂದರೆ ಇಂದ್ರಿಯಗಳ ಕೆಲಸವನ್ನೇ ನಿಲ್ಲಿಸೋದಕ್ಕಾಗೋಲ್ಲ, ಅದಕ್ಕೆ ಒಂದು ಸಂಯಮ ಬೇಕಾಗತ್ತೆ, ಇಂದ್ರಿಯ ಸಂಯಮ ಬೇಕಾಗತ್ತೆ ಅಂತ. ಆ ಸಂಯಮ ಯಾವ ಥರ ಇರುತ್ತೆ ಅಂತ ಅಂದರೆ, ಒಂದೊಮ್ಮೆ ಇಂದ್ರಿಯಗಳು ಆ್ಯಕ್ಟ್ ಮಾಡಿದ್ರು, ಸ್ಪಂದಿಸಿದ್ರು ಇಂದ್ರಿಯಗಳು, ಮನಸ್ಸು ಸ್ಪಂದಿಸಬಾರದು ಅಂತ ಮಾಡ್ಕೋಬೇಕು. ಅದು ಇಂದ್ರಿಯ ಸಂಯಮ ಆಗತ್ತೆ. ಅಂದರೆ ಚರ್ಮಕ್ಕೆ ಏನೋ ಒಂದು ಸ್ಪರ್ಶ ಆಗತ್ತೆ, ಮನಸ್ಸು ಫೀಲ್ ಮಾಡೋಲ್ಲ ಅದನ್ನು. ಚಳಿ ಆಗತ್ತೆ, ಸೆಕೆ ಆಗತ್ತೆ. ಸಹಜ ಸ್ಥಿತಿಯಲ್ಲಿದ್ದಾಗ ನಮಗೆ ಚಳಿ ಸೆಕೆ ಎಲ್ಲೋದ್ರ ಅನುಭವ ಆಗತ್ತೆ. ಕೆಲವು ಸಲ ಯಾವುದೋ ಒಂದು ಕೆಲಸದಲ್ಲಿ ಮುಳುಗಿಬಿಟ್ರೆ, ಯಾವುದೋ ಒಂದು ಯೋಚನೆಯಲ್ಲಿ ಮುಳುಗಿಬಿಟ್ರೆ ಅದು ಚಳಿ ಗೊತ್ತಾಗೋಲ್ಲ, ಸೆಕೆ ಗೊತ್ತಾಗಲ್ಲ ಅಂತ ನಮಗಿರತ್ತೆ. ದಿನದ 24 ಗಂಟೆಯೂ ಹೊರಗಡೆಯ ವಾತಾವರಣವನ್ನು ನಾವು ಮನಸ್ಸು ಫೀಲ್ ಮಾಡ್ತಾ ಏನೂ ಇರಲ್ಲ. ಜಾಸ್ತಿ ಆದಾಗ ಮನಸ್ಸಿಗೆ ಓ ಸೆಕೆ ಆಗ್ತಾ ಇದೆ, ಓ ಚಳಿ ಆಗ್ತಾ ಇದೆ ಅಂತ. ಅಂದರೆ ಮನಸ್ಸು ಇದನ್ನು ಫೀಲ್ ಮಾಡದೇ ಇರೋದಕ್ಕೆ ಬರುತ್ತೆ, ನಮ್ಮ ನಿತ್ಯ ಜೀವನದಲ್ಲೇ ಇದೆ. ಹಾಗೆ ಮನಸ್ಸು ಇಂದ್ರಿಯಗಳ ಜೊತೆಗೆ ಸೇರಿಕೊಂಡು ಅದನ್ನು ಅನುಭವಿಸದಂತೆ ಮಾಡಿಕೊಂಡು ಅವ್ಯಕ್ತದ ಉಪಾಸನೆ ಮಾಡಬೇಕು, ಅಕ್ಷರದ ಉಪಾಸನೆ ಮಾಡಬೇಕು. ಹಾಗೆ ಮಾಡುವಾಗ ಇಷ್ಟಕ್ಕೆ ಮುಗಿದಿಲ್ಲ ಅದು. ಸರ್ವತ್ರ ಸಮಬುದ್ಧಯ ಅಂತ ಹಿಂದೆ ಬಂತು ನೋಡಿ, ಸರ್ವತ್ರ ಸಮದರ್ಶನ ಅಂತ ಒಂದನ್ನ ಹೇಳ್ದ. ಎಲ್ಲ ಕಡೆಗೆ ಆ ಸಮವನ್ನ ಕಾಣಬೇಕು ಅಂತ. ಅಂದರೆ ಇದು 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 ಇಂಥದ್ದು, ಇದು ದೊಡ್ಡದು, ಇದು ಚಿಕ್ಕದು, ಇದು ಅಗಲ, ಇದು ಬಿಳಿ, ಇದು ಕಪ್ಪು, ಇದು ದ್ರವ, ಇದು ಘನ, ಇದು ಅನಿಲ ಅಂತ ಇಲ್ಲಿ ಯಾವುದನ್ನು ಪ್ರತ್ಯೇಕಿಸಿ ನೋಡಬಾರದು. ಎಲ್ಲದರಲ್ಲೂ ನಿರ್ದೋಷಂ ಹಿ ಸಮಂ ಬ್ರಹ್ಮ ಅಂತ ಮೊದಲು ನಾವು ನೋಡಿದ್ವಿ ಅದನ್ನ. ಎಲ್ಲದರಲ್ಲೂ ಬ್ರಹ್ಮವನ್ನೇ ಕಾಣಬೇಕು, ಎಲ್ಲದರಲ್ಲೂ ಭಗವಂತನನ್ನೇ ಕಾಣಬೇಕು. ಹೀಗೆ ಉಪಾಸನೆ ಮಾಡೋರಿದಾರಲ್ಲ, ಅಕ್ಷರೋಪಾಸನೆ, ತೇ ಪ್ರಾಪ್ನುವಂತಿ ಮಾಮೇವ, ಅವರು ಖಂಡಿತವಾಗಿ ನನ್ನನ್ನೇ ಬಂದು ಸೇರ್ತಾರೆ ಅಂತ. ಮಾಮೇವ ಅಂತ ಅಂದರೆ ಒತ್ತು ಕೊಡ್ತಾನೆ, ನನ್ನನ್ನೇ ಸೇರ್ತಾರೆ ಅಂತ. ಸರ್ವಭೂತ ಹಿತೇ ರತಾಹ ಅಂತ. ಹೀಗೆ ಇರೋರಿದಾರಲ್ಲ, ಅವರ ಒಂದು ಕ್ವಾಲಿಟಿ ಹೇಳ್ತಾನೆ ಅವನು. ಅವರು ಎಲ್ಲ ಜೀವಿಗಳ ಹಿತದಲ್ಲಿ ಮಗ್ನರಾಗಿರ್ತಾರೆ ಅಂತ. ಅಂದರೆ ಎಲ್ಲರಲ್ಲೂ ಎಲ್ಲದರಲ್ಲೂ ಭಗವಂತನನ್ನು ಕಾಣುವಂಥವರಿಗೆ ಯಾವುದು ಚಿಕ್ಕದು, ಯಾವುದು ದೊಡ್ಡದು, ಇದು ಪ್ರಿಯ, ಇದು ನನಗೆ ಇಷ್ಟವಿಲ್ಲದ್ದು, ಇದು ಇದರ ಮೇಲೆ ದ್ವೇಷ, ಇದರ ಮೇಲೆ ಆಸಕ್ತಿ ಅಂತ ಏನೂ ಇಲ್ಲ ಅಂತ ಅಂದಾಗ ಎಲ್ಲದರ ಕುರಿತು ಹಿತಬುದ್ಧಿಯೇ ಇರಬೇಕಲ್ವ ಅಂತ. ಹೀಗೆ ಎಲ್ಲದರ ಕುರಿತು ಹಿತಬುದ್ಧಿ ಇಟ್ಟುಕೊಂಡು ಎಲ್ಲದರಲ್ಲೂ ಭಗವಂತನನ್ನು ನೋಡ್ತಾ ಮನಸ್ಸನ್ನು ಸಂಯಮಗೊಳಿಸಿ ಕಣ್ಣಿಗೆ ಕಾಣದ, ಕಿವಿಗೆ ಕೇಳಿಸದ, ಚರ್ಮದ ಅನುಭವಕ್ಕೂ ನಿಲಕದ ಅವ್ಯಕ್ತದ ಉಪಾಸನೆ ಮಾಡ್ತಾರಲ್ಲ, ಅವರು ನನ್ನನ್ನೇ ಬಂದು ಸೇರುತ್ತಾರೆ ಅಂತ, ಸೇರಲೇಬೇಕಲ್ವಾ ಅಂತ. ಹಾಗಾಗಿ ಅವ್ಯಕ್ತದ ಉಪಾಸನೆ ಅನ್ನೋದರ ಫಲವೇ ನಾನು ಅದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಒಂದು ಪೀಠಿಕೆ ಕೊಟ್ಟ ಚೆನ್ನಾಗಿ. ಎರಡು, ಮೊದಲು ಏನು ಹೇಳ್ದ ಅಂತ ಅಂದರೆ, ಮಯ್ಯಾವೇಶ್ಯ ಮನೋಯೇಮಾಂ ನಿತ್ಯಯುಕ್ತ ಉಪಾಸತೆ ಏ ಚಾಪ್ಯಕ್ಷರಮವ್ಯಕ್ತಂ ತೇಷ. ಅವನು ಪ್ರಶ್ನೆ ಕೇಳಿದ್ದು, ಅದಕ್ಕೆ ಅರ್ಜುನ ಅಲ್ಲ ಕೃಷ್ಣ ಉತ್ತರ ಕೊಡುವಾಗ ಏನು ಹೇಳ್ದ ಅಂದ್ರೆ, ನನ್ನಲ್ಲೇ ಮನಸ್ಸನ್ನು ನೆಟ್ಟು ಹಾಗೆ ಕೆಲಸ ಮಾಡ್ತಾರೆ ಅನ್ನೋದು ಒಂದು, ಇನ್ನೊಂದು ಇದೇ ಥರ ಇವರು ಅಂತ ಎರಡಿದೆ ಇಲ್ಲಿ ಈಗ. ಆದರೆ ಎರಡರಲ್ಲಿ ಈಗ ಯಾವುದು ಮೇಲು ಅಂತ ಹೇಳಬೇಕಾಗಿದೆ ಅಂತ ಬಂತಲ್ಲ. ಕ್ಲೇಶಃ ಅಧಿಕತರಸ್ತೇಷಾಂ ಅವ್ಯಕ್ತ ಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಈ ಎರಡರ ಗುರಿ ಒಂದೇ, ಎರಡರ ಫಲ ಒಂದೇ, ಎರಡು ದಾರಿ ತಪ್ಪಿಸೋದಿಲ್ಲ. ಜ್ಞಾನದ ದಾರಿ ಇರಲಿ, ಭಕ್ತಿಯ ದಾರಿ ಇರಲಿ, ಅದೆರಡೂ ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪತ್ತೆ. ಆದರೆ ಆ ದಾರಿ ಇದೆಯಲ್ಲ, ಆ ದಾರಿಯಲ್ಲಿ ಒಂದು ಕಷ್ಟದ ದಾರಿ, ಒಂದು ಸುಲಭದ ದಾರಿ ಅಂತ. ಈ ಅವ್ಯಕ್ತದ ಉಪಾಸನೆಯ ದಾರಿ ಇದೆಯಲ್ಲ, ಅದು ಕ್ಲೇಶಃ, ಅಧಿಕತರಃ ಕ್ಲೇಶಃ. ಅವ್ಯಕ್ತ ಸಕ್ತಚೇತಸಾಂ, ಯಾರು ಅವ್ಯಕ್ತದ ಉಪಾಸನೆಯನ್ನು ಮಾಡೋದಕ್ಕೆ ಹೊರಡ್ತಾರೋ ಅವರಿಗೆ ಕಷ್ಟ ಹೆಚ್ಚು ಅಂತ. ಯಾಕೆ ಕಷ್ಟ ಹೆಚ್ಚು ಅಂದರೆ, ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಲ್ಲ, ಇಷ್ಟೆಲ್ಲ ಇದೆ, ಎಲ್ಲರ ಬಗ್ಗೆ ಹಿತಬುದ್ಧಿ, ಇದು ಅಸಾಧ್ಯದ ಮಾತು. ಇದನ್ನು ಒಂದು ಆದರ್ಶ ಅಂತ ಇಟ್ಕೊಳ್ಬೋದು ಅಷ್ಟೇ ಹೊರತು ನೀನು ಬದುಕಿನಲ್ಲಿ ಎಲ್ಲ ಕ್ಷಣದಲ್ಲಿ ಎಲ್ಲರ ಕುರಿತು ಒಂದು ಚೂರೂ ಅವರಿಗೆ ಕೆಡುಕಾಗಲಿ ಅಂತ ಬಯಸದೆ, ಕೆಲಸ ಮಾಡದೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಸಾಧ್ಯ ಅಂತ ಅನಿಸ್ಬಿಡುತ್ತಲ್ವ ಅಂತ. ಹಾಗಾಗಿ ಅವೆಲ್ಲವೂ ಅಸಾಧ್ಯ. ಇಂದ್ರಿಯ ಸಂಯಮ ಅನ್ನೋದು ಅಸಾಧ್ಯ. ನಾಲಿಗೆ ಏನಾದ್ರು ಇಟ್ಟರೆ ಅದು ರುಚಿ ಗ್ರಹಿಸತ್ತೆ, ನಮ್ಮ ಕೈಯಲ್ಲಿ ಇಲ್ಲ ಅದು. ಕಿವಿಗೆ ಶಬ್ದ ಕೇಳಿಸತ್ತೆ, ಬೇಕೋ ಬೇಡವೋ ಅಲ್ವಾ. ಇಷ್ಟೆಲ್ಲ ಕಷ್ಟ ಇದೆಯಲ್ಲ, ಹಾಗಾಗಿ ಅದು ಅಧಿಕ ತರಹ ಕ್ಲೇಶಃ. ಹಾಗಾಗಿ ಅವ್ಯಕ್ತದ ಉಪಾಸನೆ ಸುಲಭದ್ದಲ್ಲ. ಅವ್ಯಕ್ತ ಹಿ ಗತಿರ್ ದುಃಖಂ ದೇಹವದ್ಭಿರವಾಪ್ಯತೆ. ದೇಹ ಹೊತ್ತವರಿಗೆ ಈ ಅವ್ಯಕ್ತದ ಹಾದಿ ಕಷ್ಟಕರವಾದದ್ದು ಅಂತ. ಎಷ್ಟು ಚೆನ್ನಾಗಿ ಅವನು ವಿವರಿಸೋದು ಅಂತ ಅಂದರೆ, ದೇಹ ಇದ್ದರೆ ಮತ್ತು ದೇಹ ಭಾವ ಇದ್ದರೆ ಕಷ್ಟ ಅಂತ. ಅಂದರೆ ದೇಹ ಇದೆ ನಮಗೆ, ದೇಹ ಇದ್ದಾಗ ಈ ದೇಹ ಸ್ಪಂದಿಸುತ್ತೆ, ದೇಹ ಸ್ಪಂದನ ಇಲ್ಲದ ಒಂದು ಕೆಲಸ ಮಾಡೋದು ಅನ್ನೋದು ಬಹಳ ಕಷ್ಟ ಆಗತ್ತೆ ಅಂತ. ಅಂದರೆ ಕಿವಿ, ಕಣ್ಣು, ಮೂಗು, ಚರ್ಮ ಇವೆಲ್ಲ ಇವೆಯಲ್ಲ, ಕೈ, ಕಾಲು ಇತ್ಯಾದಿಗಳು ಸೇರಿದ್ದೇ ದೇಹ ಆಗಿರುವಾಗ ದೇಹ ಧರ್ಮವನ್ನು ಮೀರಿ ಇರೋದಕ್ಕಾಗೋದಿಲ್ಲ. ದೇಹ ಧರ್ಮವನ್ನು ಮೀರಿ ನಾವು ಇರೋದಕ್ಕಾಗೋದೇ ಇಲ್ಲ ಅಂತ. ಏನೋ ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲೋ ತುರಿಕೆ ಬರುತ್ತೆ, ತುರಿಸ್ಕೋತೀವಿ ಅಂತ. ಅಲ್ಲಿ ಇಲ್ಲಿ ತುರಿಕೆಯಾಗಿರುತ್ತದೆ, ಈಗ ತುರಿಸ್ಕೊಳ್ಬೇಕು ಅಂತಲೂ ಗೊತ್ತಿಲ್ಲ ನಮಗೆ ಅಲ್ವಾ. ಕುತ್ಕೊಂಡಿರ್ತೀವಿ, ಅನ್ಕಂಫರ್ಟಬಲ್ ಅಂತಂದ ಕೂಡಲೇ ಅಲ್ಲೇ ಹಿಂಗಿಂಗ್ ಅನ್ಕೋತೀವಿ, ಪೊಸಿಷನ್ ಚೇಂಜ್ ಮಾಡ್ತೀವಿ, ಕಾಲು ನೀಡ್ತೀವಿ, ಹಿಂತಗೋತೀವಿ. ಇದೆಲ್ಲ ಬುದ್ಧಿ ಕೆಲಸ ಮಾಡಿದೆ ಅಂತಲ್ಲ, ಆದರೆ ಅದು ದೇಹ ಧರ್ಮವೇ ಅಂತದ್ದದು. ದೇಹ ಹಾಗೆ ಇರುತ್ತೆ ಅದು. ಹಾಗಾಗಿ ದೇಹ ಇದ್ದಾಗ ಇದಿಷ್ಟು ಹಾಗೆ ಆಗತ್ತೆ ಅಂತ. ಅದಕ್ಕೆ ಧ್ಯಾನವೋ ಇನ್ನೊಂದು ಅಂತಂದಾಗ ದೇಹ ಅಲಗಾಡಬಾರದು ಅನ್ನೋದ್ರಿಂದ ಹಿಡಿದು ಮಾಡ್ತಾರಲ್ಲ, ಅದು ಕಷ್ಟ ಅಂತ ಅನ್ಸೋದೇ ಅದಕ್ಕೆ ಅಂತ. ಅದನ್ನು ಹೆಚ್ಚು ಜನ ಮಾಡದೇ ಇರೋದೇ ಅದಕ್ಕೆ ಅಂತ. ತಪಸ್ಸನ್ನೆಲ್ಲ ಹೆಚ್ಚು ಜನಕ್ಕೆ ಯಾಕೆ ಮಾಡೋದಕ್ಕಾಗೋದಿಲ್ಲ ಅಂದರೆ ದೇಹ ಧರ್ಮವನ್ನು ಮೀರೋದಕ್ಕಾಗೋದಿಲ್ಲ ಅಂತ. 99 ಜನಕ್ಕೆ ಅಥವಾ 100ಕ್ಕೆ 100 ಜನಕ್ಕೆ ಅಂತಲೇ ಹೇಳಬೇಕು ಅಂತ.
ಹೌದು.
ದೇಹ ಧರ್ಮ ಅಂತೊಂದು ಇದ್ದೇ ಇರುತ್ತೆ ಅದು ಅಂತ. ಹಾಗಾಗಿ ಅವ್ಯಕ್ತದ ಉಪಾಸನೆ ದೇಹವನ್ನು ಹೊತ್ತವರಿಗೆ ಕಷ್ಟವೇ
ಹ್ಞೂ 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 ದೇಹವನ್ನು ಹೊರದೇ ಇರೋರು ಯಾರಿದ್ದಾರೆ ಹಾಗಾದರೆ?
ಅಲ್ಲ. ದೇಹವನ್ನು ಹೊರದೇ ಇರೋದು ಅಂದ್ರೆ ಅವರು ಮುಕ್ತರಾಗ್ಬಿಟ್ಟಿರ್ತಾರೆ ಅವರು.
ಮುಕ್ತರಾಗ್ಬಿಟ್ಟಿದ್ದಾರೆ ಅಂತ.
ಹಾಗಾಗಿ ದೇಹ ಹೊತ್ತವರಿಗೆ ಅಂದರೆ ಎಲ್ಲರಿಗೂ ಕಷ್ಟ ಅಂತ ಹೇಳಿದಾಗೇನೆ ಅದು. ಅದಕ್ಕೆ ಕಾರಣ ದೇಹ ಅಂತ ಹೇಳಿದಾಗ ಅರ್ಥ. ದೇಹ ಹೊತ್ತವರಿಗೆ ಕಷ್ಟ ಅಂದರೆ ಎಲ್ಲರೂ ದೇಹ ಹೊತ್ತವರೇ ಅಲ್ವಾ ಅಂದರೆ ಅದಕ್ಕೆ ಕಾರಣ ದೇಹವೇ ಕಾರಣ ಅಂತ. ನೀವು ದೇಹ ಹೊತ್ತಿದ್ದೀರಲ್ಲ, ನಿಮಗೆಲ್ಲ ದೇಹ ಇದೆಯಲ್ಲ, ಹಾಗಾಗಿ ಕಷ್ಟ ಅಂತ. ದೇಹ ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲ, ಯಾವುದೋ ಒಂದು ದೇಹದಲ್ಲಿ ಇರೋದೇನೆ ಅಂತ ಅಂದಾಗ ದೇಹವೇ ತೊಡಕಾಯ್ತು ಅದಕ್ಕೆ ಅಂತ, ದೇಹವೇ ಸಮಸ್ಯೆ ಆಯಿತು ಅಂತ. ದೇಹ ಸಮಸ್ಯೆ ಆಯಿತು ಅಂತ ದೇಹ ಬಿಟ್ಟು ಏನಾದರೂ ಮಾಡೋಕ್ಕಾಗತ್ತಾ ಅಂದರೆ ಇಲ್ಲ. ದೇಹ ಬಿಟ್ಟರೆ ಏನು ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ದೇಹ ಇರೋದು ಅನಿವಾರ್ಯ, ದೇಹ ಇದ್ದಾಗ ಕಷ್ಟ ಅಂತ ಈ ಒಂದು ಗೊಂದಲ ಇದೆ ಅದರಲ್ಲಿ. ಹಾಗಾಗಿ ಅವ್ಯಕ್ತದ ಉಪಾಸನೆ ಕಷ್ಟವಾದದ್ದು.
ಈ ಅವ್ಯಕ್ತದ ಉಪಾಸನೆ ನಮ್ಮಲ್ಲಿ ಬರುತ್ತೆ ಅಂದರೆ ನಮ್ಮ ಪುರಾಣಗಳಲ್ಲಿ ನಾವು ನೋಡ್ತಾನೆ ಇದ್ದೀವಿ, ನಿರ್ಗುಣ ನಿರಾಕಾರ ನಿರ್ಗುಣ ಉಪಾಸನೆ ಇದೆ ಜೊತೆಗೆ.
ಜ್ಞಾನಿಗಳೆಲ್ಲ ಹೌದು, ನಿರ್ಗುಣೋಪಾಸನೆ ಇದೆ,
ಆದರೆ ನಾವು ಜನಸಾಮಾನ್ಯರೆಲ್ಲ ನಾವು ಗುಣ ಸಗುಣ ಸಾಕಾರ ಮಾಡ್ತೀವಿ.
ಸಗುಣೋಪಾಸನೆ, ಸಗುಣಕ್ಕೆ ಹೋಗ್ತೀವಿ.
ಆದರೆ ಇಸ್ಲಾಂ ಧರ್ಮದಲ್ಲಿ ನಾವು ನನಗೆ ಅಬ್ಸರ್ವ್ ಮಾಡ್ದಂಗೆ ಅದರಲ್ಲಿ ನಿರ್ಗುಣ ನಿರಾಕಾರನೇ ಅಲ್ಲ ಅಂತ ತಾವು ಅವ್ರು ಏನಂತಾರೆ ಅಂದರೆ ಯಾವುದು ಅದಕ್ಕೆ ರೂಪ ಇಲ್ಲ, ಅಂದರೆ ಅವರು ಫೋಟೋಗಳಿರಲ್ಲ, ಅವರು ಪೈಗಂಬರ್ ಫೋಟೋ ಕೂಡ it's not allowed to ತೋರಿಸೋದಿಲ್ಲ ಅಲ್ಲ ಅಂದರೆ ಅದಕ್ಕೆ ಅಂದರೆ ನನಗೆ ಜಸ್ಟ್ ಥಿಂಕಿಂಗ್. ಸೊ ಆ ಥರದ್ದು ನಮ್ದು ಅಂದರೆ ಇಸ್ಲಾಂ ಧರ್ಮದಲ್ಲಿ ಬರೀ ನಿರ್ಗುಣ ನಿರಾಕಾರನೇ ಇದೆ, ನಮ್ಮಲ್ಲಿ ಎರಡೂ ಇದೆ ಅಂತ ಅನ್ಸುತ್ತೆ ನಿಮಗೆ?
ಇಸ್ಲಾಂನಲ್ಲೂ ಹಾಗೇನೆ, ಕ್ರಿಶ್ಚಿಯಾನಿಟಿಲೂ ಹಾಗೇನೆ. ಕ್ರಿಶ್ಚಿಯಾನಿಟಿನಲ್ಲಿ ಯೇಸುವಿನ ಚಿತ್ರ ಇರೋದಲ್ವಾ,
ಹ್ಞೂ ಹ್ಞೂ ಹೌದು.
ಹೌದು, god ಚಿತ್ರ ಇಲ್ಲ.
ಅಲ್ಲೂ god ಇಲ್ಲ. ನೀವು ಯಹೂದಿಯಲ್ಲೂ ಹಾಗೇನೆ, ಅದು ಎಲ್ಲ ಕಡೆಗೂ ಹಾಗೇನೆ. ವಾಸ್ತವವಾಗಿ ಅದು ನಿರಾಕಾರ ಅನ್ನೋದೇ ಇಲ್ಲಿಯದ್ದು ಆಶಯವೇ. ಈಗ ಮೂಲ ಸ್ವರೂಪ ಯಾವುದು ದೇವರದ್ದು ಅಂತ ಅಂದರೆ ಜಗತ್ತಿನ ಇವರೆಲ್ಲ ಒಪ್ಪಿಕೊಂಡಂತೆ ಇಲ್ಲೂ ಅದು ಹಾಗೇನೆ ಅಂತ. ಇಲ್ಲೂ ಹೇಳ್ತಾ ಇರೋದು ಮೂಲ ಸ್ವರೂಪದಲ್ಲಿ ಅವನು ನಿರಾಕಾರನೇ, ಆದರೆ ಅವನು ಆಕಾರ ತಳೆಯಬಲ್ಲ ಅಂತ. ನಿರಾಕಾರನಾದವನು ಆಕಾರ ತಳೆಯಬಲ್ಲ ಅಂತ. ನಿರಾಕಾರದ ಆರಾಧನೆಗೆ ಇದಿಲ್ಲ, ಆಕ್ಷೇಪವಿಲ್ಲ, ಮಾಡಬಾರದು ಅಂತ ಇಲ್ಲ. ಇಲ್ಲಿ ಈ ಪ್ರತಿಪಾದನೆ ಬಂತಲ್ಲ, ಸುಲಭ ಅಲ್ಲ ಅಂತ, ಸುಲಭ ಅಲ್ಲ ಅದು ಅಂತ. ಇಲ್ಲಿ ನಿರಾಕಾರದ ಆರಾಧನೆ ಅಂತಂದಾಗ ಅಲ್ಲೂ ಒಂದೇನು ಅಂದರೆ, ಅವರು ಈಗ ಇಸ್ಲಾಂನಲ್ಲಿ ಅವರು ದೇವರನ್ನ ನಿರಾಕಾರ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿಯೂ ದೇವರನ್ನ ನಿರಾಕಾರ ಅಂತಲೇ ಹೇಳ್ತಾ ಇರೋದು. ಆದರೆ ಅವ್ಯಕ್ತ ಉಪಾಸನೆಯಲ್ಲಿ ಉಪಾಸನಾ ಕ್ರಮ ಇದೆಯಲ್ಲ ಅವರದ್ದು, ಅಲ್ಲಿ ಕ್ರಿಯೆ ಇದೆ, karma ಇದೆ, ಅವರದ್ದು karma ಇದೆ. ಅಂದರೆ ಅವರೊಂದು ಪ್ರಾರ್ಥನೆ ಸಲ್ಲಿಸೋದು ಅಂತ ಒಂದಿದೆ, ನಮಾಜ್ ಮಾಡೋದು ಅಂತ ಒಂದಿದೆಯಲ್ಲ, ಒಂದು ಪ್ರಾರ್ಥನೆ ಸಲ್ಲಿಸೋದು ಅಂತ ಇದೆಯಲ್ಲ, ಅಲ್ಲೊಂದು ಕ್ರಿಯೆ ಇದೆ ಅಂತ. ಬಟ್ ಈ ಅವ್ಯಕ್ತ ಉಪಾಸನೆಯಲ್ಲಿ ಕ್ರಿಯೆ ಇರದೇ ಇರಬೇಕಾಗತ್ತೆ. ಅಂದರೆ ಅದರ ಕುರಿತಾಗ ಒಂದು ಕ್ರಿಯೆ ಇರಬಾರ್ದು, ಅವನು ಜ್ಞಾನಿಯಾಗಿ ತಟಸ್ಥನಂತೆ ಇರಬೇಕು ಅಂತ. ಜಡಭರತನ ಕಥೆ ಬರುತ್ತೆ ನಮ್ಮಲ್ಲಿ. ಜಡಭರತ ಅಂತ ಒಬ್ಬನ ಕಥೆ ಬರುತ್ತೆ. ಅವನು ಹೇಗೆ ಅಂದರೆ, ಜಡ ಅಂದರೆ ಈ ಕನ್ನಡದಲ್ಲಿ ನಾವು ಬಳಸ್ತೀವಲ್ಲ ಅದೇ ಥರನೇ ಜಡ ಅಂತ. ಅವನು ಏನೂ ಇಲ್ಲ ಅಂತ. ಅವನು ಸ್ನಾನ ಮಾಡಲ್ಲ, ಅವನು ಪೂಜೆ ಮಾಡಲ್ಲ, ಅವನು ಏನೂ ಮಾಡಲ್ಲ, ಅವನು ದೇವಸ್ಥಾನಕ್ಕೂ ಹೋಗಲ್ಲ, ಅವನು ದೇವರೇ ಅನ್ನಲ್ಲ, ಭಗವಂತ ಅಂತನ್ನಲ್ಲ, ಕೂತಿರ್ತಾನೆ. ಊಟವೂ ಇಲ್ಲ, ತಿಂಡಿಯೂ ಇಲ್ಲ. ಇದರಲ್ಲಿ ಉಪನಿಷತ್ತಲ್ಲಿ ಒಂದು ಒಬ್ಬನ ಕತೆ ಬರುತ್ತೆ ಈ ಥರ ಇದ್ದವನದ್ದು, ಪಾಮಾಣಂ ಕಷಮಾಣಂ ಅಂತ. ಅವನು ಸ್ನಾನ ಗೀನ ಏನೂ ಇಲ್ಲದೆ, ಅಂದರೆ ಒಂದು ಚರ್ಮಕ್ಕೊಂದು ಏನೋ ಒಂದು ಬಿದುಗಬೇಕಲ್ಲ, ಅದು ಏನೂ ಇಲ್ಲದೆ ಮೈಯೆಲ್ಲ ಕಜ್ಜಿ ತುರಿ ಹುಣ್ಣು ತುರ್ಸ್ಕೋತಾ ಕೂತ್ಕೊಂಡಿರ್ತಾನೆ. ಪಾಮಾಣಂ ಕಷಮಾಣ, ಮೈಯೆಲ್ಲ ತುರ್ಸ್ಕೋತಾ ಕೂತ್ಕೊಂಡಿರ್ತಾನೆ ಅವನು ಅಂತ. ಒಬ್ಬ ರಾಜ ಅವನನ್ನು ಭೇಟಿ ಆಗ್ತಾನೆ, ಉಪನಿಷತ್ತಿನ ಕಥೆ ಇದು. ಅವನು ಮಹಾಜ್ಞಾನಿ ಅವನು. ಆದರೆ ಅವನು ಹೇಗಿದ್ದಾನೆ ಅಂದರೆ, ಅದೇ ಯಾವುದೂ ಇಲ್ಲ, ಸ್ನಾನ ಇಲ್ಲ, ದಾನ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಒಂದೂ ಇಲ್ಲ ಅಂತ. ಅಂದರೆ ಯಾವ ಕ್ರಿಯೆಯೂ ಇಲ್ಲ. ಅವ್ಯಕ್ತದ ಉಪಾಸನೆ ಅಂದರೆ ಇದು ಅಂತ. ಅವ್ಯಕ್ತದ ಉಪಾಸನೆ, ಉಪಾಸನೆಯಲ್ಲೂ ಕೂಡ ಕ್ರಿಯೆ ಇರಬಾರದು ಅಂತ. ಅದು ಕಷ್ಟ ಅಂತ ಹೇಳ್ತಾ ಇರೋದು ಅವನು. ನಾವೆಲ್ಲ ಒಂದು ಕಡೆ ಅವ್ಯಕ್ತವನ್ನು ಉಪಾಸನೆ ಮಾಡ್ತೀನಿ, ನಿರ್ಗುಣೋಪಾಸನೆ ಮಾಡ್ತೀನಿ. ನಿರ್ಗುಣೋಪಾಸನೆಯ ವಿಧಾನದಲ್ಲಿ ಕ್ರಿಯೆ ಇದೆ ಅಂತ ಅಂದಾಗ ಅದು ಪ್ಯೂರ್ಲಿ ಜ್ಞಾನದ ಕ್ರಮ ಆಗಲಿಲ್ಲ, karma ಬಂತಲ್ವ ಅಲ್ಲಿ ಅಂತ. ಅದೂ ಇರಬಾರದಂಥದ್ದು ಅಂತ. ಬರೀ ಒಳಗಡೆ ಆ ಅವ್ಯಕ್ತದ ಅನುಭವ ಆಗ್ತಾ ಇದೆ, ಇಲ್ಲಿ ಯಾವುದಕ್ಕೂ ಸಂಬಂಧ ಇಲ್ಲ. ಅದು ಅವ್ಯಕ್ತೋಪಾಸನೆ ಆಗತ್ತೆ ಅವನು ಮಾಡ್ತಾ ಇದ್ದ ಹಾಗೆ.
ಹಾಗೆ ಅಂತ ಅಂದಾಗ ಜಗತ್ತಿನಲ್ಲಿ ಯಾವ ಮತಾಚಾರಗಳು ಕೂಡ ಅವ್ಯಕ್ತದ ಕ್ರಮದಲ್ಲಿ ಉಪಾಸನೆಯನ್ನ ಜನಸಾಮಾನ್ಯರಿಗೆ ತಂದಿಲ್ಲ. ಅಂದರೆ ಹೆಚ್ಚು ಜನ ಮಾಡುವಾಗ ಅವರು ಈ ಥರದ್ದೊಂದು ಕ್ರಿಯೆ ಹಾಕ್ಕೊಟ್ಟಿದ್ದಾರೆ, ಕ್ರಿಯೆ ಬಂದೇ ಬಂದಿದೆ. ಆದರೆ ಜ್ಞಾನಿಗಳು ಅಂತ ಏನು ನಮ್ಮಲ್ಲಿ ಹೆಸರಿಸ್ತೀವಿ, ಅವ್ರದ್ದು ಇದು ಯಾವ ಕ್ರಿಯೆಯೂ ಇರೋದಿಲ್ಲ ಅಂತ. ಈಗ ನಮ್ಮಲ್ಲಿ ಈ ಯೋಗಿಗಳು ಅನ್ನೋ ತರಹದಲ್ಲಿ ಏಲ ಹಿಮಾಲಯದಲ್ಲಿ ಇರ್ತಿದ್ರು ಅಥವಾ ಈಗಲೂ ಇರ್ತಾರೆ ಅಂತ ಹೇಳ್ತೀವಲ್ಲ, ಯಾವ ಕಟ್ಟು ಇಲ್ಲ, ಕಟ್ಟುಪಾಡು ಇಲ್ಲ, ಎಂಥದ್ದು ಇಲ್ಲ ಅಂತ ಅಲ್ಲಿ ಕೂತ್ಕೊಂಡಿರ್ತಾರೆ, ಮೈ ಮರೆತು ಕೂತಿರ್ತಾರೆ. ಊಟವೋ ತಿಂಡಿಯೋ ಎಚ್ಚರವೋ ನಿದ್ರೆಯೋ ಅದೇನೋ ಅಂತ ಗೊತ್ತಿಲ್ಲ ಅಂತ ಇರಬೇಕು. ಇದು ಆ ಅವ್ಯಕ್ತೋಪಾಸನೆ. ಅದು ಬಹಳ ಕಷ್ಟಕರ ಆಗತ್ತೆ ಅಂತ. ಹಾಗಾಗಿ ಸಗುಣದ ಅಥವಾ ನಿರ್ಗುಣದ ಉಪಾಸನೆಯನ್ನ ಕ್ರಿಯೆಯೊಂದನ್ನು ಸಾಧನವಾಗಿಟ್ಟುಕೊಂಡು ಮಾಡೋದು ಅಂತ ಬಂದಾಗ ಕ್ರಿಯೆಯನ್ನು ಸಾಧನವಾಗಿ ಎಲ್ಲ ಮತಗಳು ಪಾಲಿಸಿವೆ. ಆದರೆ ಸಗುಣವನ್ನು ಒಪ್ಕೊಂಡಿಲ್ಲ, ಸಾಕಾರವನ್ನು ಒಪ್ಕೊಂಡಿಲ್ಲ ತುಂಬ.
ನಮ್ಮ ಧರ್ಮ, ಅದರಲ್ಲಿ ಹಿಂದೂ ಧರ್ಮ ಒಪ್ಕೊಂಡೆ.
ಇಲ್ಲೂ ಕೆಲವು ಪರಂಪರೆಗಳು ಒಪ್ಕೊಳ್ಳದೆ ಇರೋದು ಅಂತ ಇದೆ ಅಂತ. ಇಲ್ಲೂ ಕೆಲವು ಪರಂಪರೆಗಳು ನಿರ್ಗುಣದ ಇದನ್ನೇ ಇಟ್ಕೊಂಡಿರೋದು ಕೆಲವು ಕವಲುಗಳಲ್ಲಿ ಇದೆ ಅಂತದ್ದು ಬೇಕಾದಷ್ಟು ಅಂತ, ಆಕಾರ ಇಲ್ಲದೆ ಇರುವಂಥದ್ದು ಅಂತ. ಹಾಗೆ ಸಗುಣ ನಿರ್ಗುಣ ಅಂತ ಬಂದಿರೋದು ಸುಲಭ ಆಗತ್ತೆ ನಮಗೆ ಅಂತ ಅಂತ. ಹಾಗಾಗಿ ಇದು ಕಷ್ಟ ಅಂತ ಅಂದಾಗ ಉಳಿದವರಿಗೆ ಏನು ಅಂತ ಒಂದು ಬರುತ್ತಲ್ಲ, ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಕ್ರಿಯೆಗಳು ಬಂದಿದ್ದೆ ಅದಕ್ಕೇನೆ ಅಂತ. ಕಾಮನ್ ಪೀಪಲ್ಲಿಗೆ ಏನು ಅಂತ ಒಂದು ಪ್ರಶ್ನೆ ಬರುತ್ತಲ್ಲ, ಆ ಕಾಮನ್ ಪೀಪಲ್ಲಿಗೆ ಏನೋ ಒಂದು ಕೊಡಬೇಕಾಗತ್ತೆ ಅಂತ. ಈಗ ಹಾರುವವನಿಗೆ ಹಾರೋದಕ್ಕಾಗತ್ತೆ, ಎಲ್ಲರಿಗೂ ಹಾರೋದಕ್ಕಾಗೋದಿಲ್ಲ ಅಂದರೆ ಸೇತುವೆ ಕಟ್ಟಬೇಕಾಗತ್ತೆ, ಸೇತುವೆ ಕಟ್ಟಬೇಕಾಗತ್ತೆ ಅಂತ. ಈಜುವವನಿಗೆ ಈಜೋದಕ್ಕಾಗತ್ತೆ, ಎಲ್ಲವನಿಗೂ ಈಜೋದಕ್ಕೆ ಬರೋದಿಲ್ಲ ಅಂದರೆ ಸೇತುವೆ ಬೇಕಾಗತ್ತೆ ಅಂತ. ಹಾಗೆ ಬಂದಿದ್ದು ಇವೆಲ್ಲ ಅಂತ, ಅದನ್ನು ಮಾಡೋದಕ್ಕೆ ಅಂತ. ಕರ್ಮಯೋಗ ಅಂತ ಒಂದಿದೆ ಇಲ್ಲಿ ಹೇಗುನು, ಇದೆರಡು ಅಲ್ಲದೆ ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಹ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಇನ್ನೊಂದು ಕರ್ಮಯೋಗ ಹಿಂದೆ ಬಂತದು ಏನಂದ್ರೆ, ಕರ್ಮವನ್ನ ಮಾಡುತ್ತಲೇ ಆ ಕರ್ಮ ಸಮರ್ಪಣೆ, ತನಗಾಗಿ ಅಂತ ಮಾಡದೆ, ಕರ್ಮದಲ್ಲಿ ಆಸ್ಥೆ ಇಟ್ಕೊಳ್ಳದೆ, ಕರ್ಮದಲ್ಲಿ ಆಸಕ್ತಿ ಇಟ್ಕೊಳ್ಳದೆ, ಕರ್ಮದಲ್ಲಿ ಅಂಟಿಟ್ಟುಕೊಳ್ಳದೆ, ಕರ್ಮ ಫಲದ ಕುರಿತು ಯಾವ ನಿರೀಕ್ಷೆಯೂ ಇಲ್ಲದೆ ಮಾಡೋದು ಕರ್ಮಯೋಗ ಅಂತ ಇದೆಯಲ್ಲ, ಅದು ಒಂದು. ಅದನ್ನು ಪ್ರಸ್ತಾಪ ಮಾಡದ ಮತ್ತೆ ನನ್ನನ್ನೇ ಧ್ಯಾನಿಸ್ತಾ ಮಾಂ ಧ್ಯಾಯಂತ ಉಪಾಸತೆ, ನನ್ನನ್ನು ಧ್ಯಾನಿಸುವಂಥದ್ದು ಇನ್ನೊಂದು ಇದೆ ಅಂತ. ಈ ಎಲ್ಲವೂ ಇದೆಯಲ್ಲ, ಇವರ ಎಲ್ಲರೂ ನನ್ನೇ ತಲುಪ್ತಾರೆ ಮತ್ತು ಇವರನ್ನು ನಾನೇ ಮೇಲ್ ಎತ್ತುತ್ತೀನಿ ಅಂತ. ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತು ಭವಾಮಿ ನಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಇವರೆಲ್ಲರನ್ನೂ ನಾನು ಮೇಲೆತ್ತುತ್ತೇನೆ ಅಂತ, ಸಮುದ್ಧರಣ ಮಾಡ್ತೀನಿ ಅಂತ ಮಾತಾಡ್ತಾನೆ. ಎಲ್ಲಿಂದ ಅಂದರೆ ಮೇಲೆತ್ತೋದು ಅಂದರೆ ಅವ್ರು ಇವಾಗ ಎಲ್ಲಿದ್ದಾರೆ ಅಂದರೆ ಮೃತ್ಯು ಸಂಸಾರ ಸಾಗರ ಅಂತ.
ಅವರು ಸಾಗರದಲ್ಲಿ ಬಿದ್ದಿದ್ದಾರೆ, ಸಮುದ್ರದಲ್ಲಿ ಬಿದ್ದಿದ್ದಾರೆ ಅವರು. ಅದೆಂಥ ಸಮುದ್ರ ಅಂದರೆ ಸಂಸಾರ ಸಮುದ್ರ ಅಂತ. ಸಂಸಾರ ಸಾಗರ ಅನ್ನೋದೇ ಅಧ್ಯಾತ್ಮದ ದೊಡ್ಡ ಶಬ್ದನಲ್ಲ, ಸಂಸಾರ ಸಾಗರ ಅಂತ ಕರೀತಾರೆ. ಅದು ಯಾಕೆ ಅಂದರೆ ಸಂಸಾರ ಅಂದರೆ ಸಂಸರಣ ಅಂತ ಅರ್ಥ. ಸಂಸರಣ ಅಂದರೆ ಸರ ಅಂದರೆ ಗತಿ, ಅಂದರೆ ಅಲ್ಲೊಂದು ಚಲನೆ ಇದೆ, ನಿರಂತರ ಚಲನೆ ಇದೆ. ಅಂದರೆ ಹುಟ್ಟು, ಸಾವು, ಬೆಳವಣಿಗೆ, ಕ್ಷೀಣ ಆಗೋದು ಅಂತ ಇದೆ. ಹುಟ್ಟುತ್ತಾನೆ, ಬೆಳೀತಾನೆ, ಆಮೇಲೆ ವಯಸ್ಸು ಬಂದಾಗ ಆ ಶಕ್ತಿಯೆಲ್ಲ ಕಡಿಮೆ ಆಗತ್ತೆ. ಅಂದರೆ ಮೊದಲು ಮಗು ಇದ್ದಾಗ ಅದರ ಕಾಲಿಗೆ ಶಕ್ತಿ ಇರಲ್ಲ, ಅದಕ್ಕೆ ಮಾತಾಡುವ ಶಕ್ತಿ ಇರಲ್ಲ. ಹೀಗೆ ಅದು ಬೆಳೀತಾ ಹೋಗುತ್ತೆ, ಸಶಕ್ತವಾಗ್ತಾ ಹೋಗುತ್ತೆ. ಬೆಳೆದು ಪ್ರಬುದ್ಧ ಆಗಿ ಒಂದು ದಿವಸ ಕಣ್ಣು ನೋಡೋ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ, ಕನ್ನಡಕ್ಕೆ ಹಾಕೋತೀವಿ, ಕಿವಿ ಕೇಳಿಸುವ ಇದು ಕಡಿಮೆ ಆಗ್ತಾ ಹೋಗುತ್ತೆ, ನಾಲಿಗೆ ಹಲ್ಲೇ ಇರಲ್ಲ, ಗಟ್ಟಿಯಾದ ತಿನ್ನೋಕ್ಕಾಗಲ್ಲ, ಕಾಲಿಗೆ ನಡೆದಾಡೋಕ್ಕಾಗಲ್ಲ, ಎಲ್ಲ ಆರಂಭ ಆಗತ್ತೆ. ಮಲಗಿದಲ್ಲೇ ಮಲಗಿರೋ ಥರ ಆಗತ್ತೆ. ಅಂತೆಲ್ಲ ಬಂದಾಗ ಏನಾಗತ್ತೆ ಅಂದರೆ ಈ ಹೆಚ್ಚಾಗಿದ್ದು ಕ್ಷೀಣಿಸ್ತಾ ಹೋಗುತ್ತೆ. ಜಾಯತೆ, ವರ್ಧತೆ, ಅಪಕ್ಷೀಯತೆ ಅಂತ ಇಳಿಯತ್ತೆ, ಇದು ಕಿರಿದಾಗತ್ತಾ ಹೋಗತ್ತೆ. ಮ್ರಿಯತೆ ಅಂತ ಒಂದು ದಿವಸ ಸಾಯತ್ತೆ ಇದು, ಮತ್ತೆ ಇಲ್ಲ ಅಂತ ಆಗತ್ತೆ. ಮತ್ತೆ ಮತ್ತೆ ಜಾಯತೆ ಅಂತ, ಮತ್ತೆ ಹುಟ್ಟತ್ತೆ ಅಂತ. ಈ ಕ್ರಿಯೆಗಳಿದೆಯಲ್ಲ, ಇದು ಸರಪಳಿ ಥರ ಅಂತ, ಮುಗಿಯಲ್ಲ ಇದು, ಒಂದಕ್ಕೊಂದಕ್ಕೆ ಲಿಂಕು. ಈ ಸರಪಳಿ ಇರುತ್ತಲ್ಲ, ಆ ಸರಪಳಿ ಹೇಗಿದೆ ಅಂದರೆ ಒಂದು ಇನ್ನೊಂದಕ್ಕೆ ತಳುಕು ಹಾಕ್ಕೊಂಡಿದೆ, ಇದು ಇದರೊಳಗಿದೆ, ಇದು ಇದರೊಳಗಿದೆ, ಇದು ಇದರೊಳಗಿದೆ ಅಂತ, ಬಿಡಿಸಿಕೊಂಡಿಲ್ಲ ಅಂತ. ಅದೇ ಸರಪಳಿ ಅಂತ ಹೇಳೋದು, ಶೃಂಖಲ ಅಂತ. ಅಂದರೆ ಇದಿದೆಯಾ, ಈ ಮುಂದಿನೊಂದಿದ್ದೆ ಅಂತ ಅದಕ್ಕೆ ಸೇರ್ಕೊಂಡೇ ಇರತ್ತೆ ಅದು ಅಂತ. ಅದು ಹಿಂದಿನದಕ್ಕೆ ಹಿಂದಿನದ್ದು, ಮುಂದಿನದಕ್ಕೆ ಹೀಗೆ ಸೇರ್ಕೊಂಡೇ ಇರೋದು. ಅದರಿಂದಾಗಿ ಒಂದು ಸಂಸರಣ ಇದೆ ಇದರಲ್ಲಿ, ಅಂದರೆ ನಿರಂತರ ಚಲಿಸುವಿಕೆ ಅಂತ ಇದೆ, ಅದಕ್ಕೆ ಸಂಸಾರ ಅಂತ ಹೆಸರು. ಈ ಕ್ರಿಯೆ ಇದಿದೆಯಲ್ಲ, ಈ ನಿರಂತರ ಚಲಿಸುವಿಕೆ ಅಂತಿದೆಯಲ್ಲ, ಅದೇ ಒಂದು ಸಮುದ್ರ ಆಗ್ಬಿಟ್ಟಿದೆ. ಯಾವುದು ಅಂದರೆ ಮೃತ್ಯು ಅಂತ, ಮೃತ್ಯು ಸಂಸಾರ ಅಂತ. ಅಂದರೆ ಮೃತ್ಯು ಅಂದರೆ ಇಲ್ಲವಾಗುವ ಕ್ರಿಯೆ, ಮೃತ್ಯು ಅಂದರೆ ಸಾವು. ಸಾವು ಅಂದರೆ ಯಾವುದು ಅಂದರೆ ಮನುಷ್ಯ ಇಲ್ಲ ಆಗ್ತಾನೆ ಅನ್ನೋದಕ್ಕೆ ಸಾವು ಅಂತ ಕರಿತೀವಲ್ಲ, ವಾಸ್ತವವಾಗಿ ಪ್ರತಿಕ್ಷಣ ಆಗ್ತಾ ಇದೆ ಅದು. ಹಿಂದಿನ ಕ್ಷಣ ನಮಗಿಲ್ಲ, ಹಿಂದಿನ ಕ್ಷಣದಲ್ಲಿ ನಾನಿದ್ನಲ್ಲ, ಹಿಂದಿನ ಕ್ಷಣದ ನಾನಿಲ್ಲ, ಈಗ ಹಿಂದಿನ ಕ್ಷಣದ ನಾನಿಲ್ಲ. ಇದನ್ನೇ ಬೌದ್ಧರ ಒಂದು ಕಡೆ ಸರ್ವಂ ಕ್ಷಣಿಕಂ ಕ್ಷಣಿಕಂ ಅಂತ ಕರೀತಾರೆ, ಎಲ್ಲವೂ ಕ್ಷಣಿಕ ಅಂತ, ಆ ಕ್ಷಣದಲ್ಲಿ ಮಾತ್ರ ಇರುತ್ತೆ ಅನ್ನೋ ಅರ್ಥದಲ್ಲಿ. ಅಂದರೆ ಹಿಂದಿನ ಕ್ಷಣ ಹೋಯಿತು ಅಂದರೆ ಸತ್ತು ಹೋಯ್ತದು, ಇಲ್ಲವಾಯಿತು ಅಂತ. ಹಾಗಾಗಿ ಇದು ಪ್ರತಿಕ್ಷಣ ಸಾಯ್ತಾ ಇರ್ತೀವಿ ಅಂತ, ಪ್ರತಿಕ್ಷಣ ನಾವು ಇಲ್ಲವಾಗ್ತಾ ಹೋಗ್ತೀವಿ ಅಂತ. ಹಾಗಾಗಿ ಇದು ಸಮುದ್ರ. ಈ ಸಮುದ್ರದಲ್ಲಿ ಬಿದ್ದವರನ್ನ, ಈ ಸಾಧನೆಗಳನ್ನು, ಈ ಮೂರರಲ್ಲಿ ಯಾವುದನ್ನಾದರೂ ಮಾಡ್ತಾ ಇರಲಿ, ಅದು ಜ್ಞಾನವೋ, ಅದು ಭಕ್ತಿಯೋ, ಅದು ಕರ್ಮವೋ, ತೇಷಾಮಹಂ ಸಮುದ್ಧರ್ತ, ಅವರದನ್ನು ಮಾಡಿದ್ರಾಯಿತು, ಅವರನ್ನು ನಾನು ಮೇಲೆತ್ತುತ್ತೇನೆ ಅಂತ ಹೇಳ್ತಾನೆ.
ಓಕೆ, ಮಹಾಭಾರತ ರಹಸ್ಯಗಳಲ್ಲಿ ನಾವು ಗೀತ ಪರ್ವದಲ್ಲಿ ಭಕ್ತಿಯೋಗದಲ್ಲಿದ್ದೀವಿ. ಭಕ್ತಿಯೋಗದಲ್ಲಿ ಸಾಕಷ್ಟು ಕಾಂಪ್ಲೆಕ್ಸ್ ಆಗಿರುವಂಥ ಮತ್ತು ಒಂದಷ್ಟು ಕಾಂಪ್ಲಿಕೇಟೆಡ್ ಆಗಿರುವಂಥ ವಿಚಾರಗಳು, ಅಂದರೆ ನಮಗೆ ಒಂದೇ ಸಲ ನಮ್ಮ ಗ್ರಹಿಕೆಗೆ ಸಿಗಲಾರ್ದಂಥ ಮತ್ತು ಸಿಕ್ಕರೂ ಕೂಡ ಒಂದಷ್ಟು ಅನುಮಾನಗಳು ಉಳಿಯುವಂಥ ವಿಚಾರಗಳನ್ನ ಸಾಕಷ್ಟು ನಾವಿಲ್ಲಿ ಕೇಳಿದ್ವಿ. ಬಹುಶಃ ಈ ಚರ್ಚೆ ಮುಂದುವರಿತು ಅನ್ಸುತ್ತೆ. ಯಾಕೆಂದರೆ ನಮಗೆ ಬಂದಿರೋ ಸಂಶಯಗಳೆಲ್ಲ ಅರ್ಜುನಿಗೆ ಬಂದಿರೋದ್ರಿಂದ ನಾವು ಸ್ವಲ್ಪ ಸೇಫ್.
ಸೇಫು.
<laughs> ನಾವು ಕೇಳೋಕ್ಕಿಂತ ಮುಂಚೆ ಅರ್ಜುನನೇ ಕೇಳ್ಬಿಡ್ತಾನೆ ಕೆಲವೊಂದ್ಸಲ. ಸೊ ಮುಂದೆ ಅರ್ಜುನ ಏನು ಹೇಳ್ತಾನೆ ಅನ್ನೋದನ್ನು ನಾವು ಕೇಳೋಣ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸೋಣ. ಮುಗಿಸೋಕ್ಕಿಂತ ಮುಂಚೆ ಸರ್ ತುಂಬ ತುಂಬ ಧನ್ಯವಾದ ನಿಮಗೆ. Thank you very much Sampa ಸರ್ಗೆ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಪಿಸೋಡ್ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳು ಅನುಮಾನಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಮತ್ತು ಇದನ್ನು ಶೇರ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಮತ್ತು ಲೈಕ್ ಮಾಡಿ. ಸೊ ಲೈಕ್ ಮಾಡಿದರೆ ಇನ್ನೊಂದಷ್ಟು ಜನರಿಗೆ ಅದು ರೀಚ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.